ಸುಮಂತ್ ಕುಮಾರ್ ಜೈನ್ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನವರು. ಸತೀಶ್ ಕುಮಾರ್ ಜೈನ್, ಶುಭಲತಾ ಜೈನ್ ದಂಪತಿ ಪುತ್ರನಾಗಿ 1988ರಲ್ಲಿ ಜನಿಸಿದ ಸುಮಂತ್ ಕುಮಾರ್ ಪ್ರತಿಷ್ಠಿತ ಜೈನ ಮನೆತನದವರು. ಕಡಿರುದ್ಯಾವರದಲ್ಲಿ ಪ್ರಾಥಮಿಕ ಶಿಕ್ಷಣ ಪೂರೈಸಿದ ಬಳಿಕ ಪ್ರೌಢ ಶಿಕ್ಷಣಕ್ಕಾಗಿ ಉಜಿರೆಯ ರತ್ನ ಮಾನಸಕ್ಕೆ ಕಾಲಿರಿಸಿದರು. ಬದುಕಿನಲ್ಲಿ ಸಾಧಿಸಬೇಕಿದ್ರೆ ಶಿಕ್ಷಣದ ಜೊತೆಗೆ ಶಿಸ್ತು, ದೃಢ ಸಂಕಲ್ಪ, ಪರಿಶ್ರಮ ಅಗತ್ಯ ಎನ್ನುವ ಜೀವನ ಪಾಠವನ್ನ ರತ್ನ ಮಾನಸದಲ್ಲಿ ಕಲಿತರು. ಬದುಕು ಬದಲಾಯಿತು. ಬೆಳ್ತಂಗಡಿ ತಾಲೂಕಿನ ಬಂಗಾಡಿ ಗ್ರಾಮದ ಸಣ್ಣ ಗುಡಿಸಲಿನಿಂದ ಕಡಿರುದ್ಯಾವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬರಿಗಾಲಲ್ಲಿ ಬರುತ್ತಿದ್ದ ಜೈನರ ಹುಡುಗ ಸುಮಂತ್ ಕುಮಾರ್ಗೆ ಬಾಲ್ಯದಿಂದಲೇ ಬೊಗಸೆ ತುಂಬಾ ಕನಸು. ದೊಡ್ಡವನಾದ ಬಳಿಕ ಏನಾದರೂ ಸಾಧಿಸಬೇಕೆಂಬ ಬಯಕೆ. ಪ್ರಾಥಮಿಕ ಹಂತದಿಂದ ಸ್ನಾತಕೋತ್ತರ ಪದವಿವರೆಗೆ ಬಡತನದಲ್ಲೇ ಶಿಕ್ಷಣ ಪೂರೈಸಿದ್ರು ಸುಮಂತ್ ಕುಮಾರ್ ತನ್ನ ಬಾಲ್ಯದ ಕನಸು ನನಸಾಗಿಸಿದ್ದಾರೆ. ಅದೇ ಬೆಳ್ತಂಗಡಿ ತಾಲೂಕಿನ ಗುರುವಾಯನಕೆರೆಯ ವಿಶಾಲ ದಂಡೆಯ ಮೇಲೆ ಸುಮಂತ್ ಕುಮಾರ್ ಅವರು ಕಟ್ಟಿ ಬೆಳೆಸುತ್ತಿರುವ ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ಇಂದು ಕಂಗೊಳಿಸುತ್ತಿದೆ. ಒಂದು ಉತ್ಕೃಷ್ಟ ಶಿಕ್ಷಣ ಸಂಸ್ಥೆಯಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರವಲ್ಲ, ಇಡೀ ಕರ್ನಾಟಕದ ಗಮನ ಸೆಳೆಯುತ್ತಿದೆ.
Study of matter is known as chemistry. Polymers are made up of small units, that is called as monomers.
ರತ್ನಮಾನಸದಲ್ಲಿ ಜೀವನ ಪಾಠ. ಉಜಿರೆಯ ಸಿದ್ದವನ ಗುರುಕುಲದಲ್ಲಿದ್ದು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ಪಿಯುಸಿ ಮತ್ತು ಬಿಎಸ್ಸಿ ಪದವಿ ಶಿಕ್ಷಣ ಪಡೆದರು. ರಸಾಯನಶಾಸ್ತ್ರ ಅವರ ಆಸಕ್ತಿಯ ವಿಷಯವಾಗಿತ್ತು. ಬ್ಯಾಂಕ್ನಲ್ಲಿ ಶಿಕ್ಷಣ ಸಾಲ ಪಡೆದು ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯಲು ಮಣಿಪಾಲದ ಎಂಐಟಿಗೆ ಸೇರ್ಪಡೆಯಾದರು. ಬೋಧನೆಯ ಬಗ್ಗೆಯೂ ವಿಶೇಷ ಒಲವಿದ್ದ ಸುಮಂತ್ ಅವರು ಎಂಎಸ್ಸಿ ಶಿಕ್ಷಣದ ಜೊತೆಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ನೀಡಲು ಆರಂಭಿಸಿದರು. ಇದರಿಂದ ಕಲಿಕೆಯ ಜೊತೆ ಶಿಕ್ಷಣದ ಖರ್ಚಿಗೆ ಕೊಂಚ ಗಳಿಕೆಯೂ ಸಾಧ್ಯವಾಯಿತು. ಎಂಎಸ್ಸಿಯಲ್ಲಿ ಮಾಹೆ ವಿವಿಗೆ ಎರಡನೇ ರ್ಯಾಂಕ್ ಪಡೆದ ಸುಮಂತ್ ಅವರಿಗೆ ಕಂಪನಿಯೊಂದರ ಉದ್ಯೋಗ ಅರಸಿ ಬಂದಿತ್ತು. ಆದರೆ ಬೋಧನೆಯ ಬಗ್ಗೆ ಆಸಕ್ತಿ ಹೊಂದಿದ್ದ ಅವರು ಉಪನ್ಯಾಸಕ ಹುದ್ದೆ ಬಯಸಿದರು. ಮೂಡುಬಿದಿರೆಯ ಆಳ್ವಾಸ್ ಕಾಲೇಜಿನಲ್ಲಿ ರಸಾಯನಶಾಸ್ತ್ರ ಉಪನ್ಯಾಸಕರಾಗಿ ಆಯ್ಕೆಯಾದರು. 12 ವರ್ಷಗಳ ಕಾಲ ಆಳ್ವಾಸ್ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದ ಅವರು ಅದೇ ಅವಧಿಯಲ್ಲಿ ಸಿಇಟಿ, ನೀಟ್, ಜೆಡಬ್ಲ್ಇ ತರಬೇತುದಾರರಾಗಿ ರಾಜ್ಯದ ವಿವಿಧ ಸಂಸ್ಥೆಗಳಲ್ಲಿ ಬೋಧಿಸುತ್ತಾ ಅನುಭವ ಹಾಗೂ ಜ್ಞಾನದ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡರು. ನಂತರದಲ್ಲಿ ವೃತ್ತಿ ಜೀವನಕ್ಕೆ ಪ್ರವೇಶಿಸಿದ ಸುಮಂತ್ ಕುಮಾರ್ ಜೈನ್ ದಶಕದ ಹಿಂದೆ ಬೆಳ್ತಂಗಡಿ, ಉಜಿರೆ ಪ್ರದೇಶದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಪ್ರತ್ಯೇಕ ಕೇಂದ್ರಗಳಿರಲಿಲ್ಲ.
ವಿದ್ಯಾರ್ಥಿಗಳು ದೂರದ ಮಂಗಳೂರಿಗೆ ಬರಬೇಕಾಗಿತ್ತು. ಸುಮಂತ್ ಅವರು ಊರಿಗೆ ಬರುತ್ತಿದ್ದ ಸಂದರ್ಭ ಕೆಲವು ಪೋಷಕರು ಈ ಬಗ್ಗೆ ಗಮನ ಸೆಳೆದಿದ್ರು. ಆಗ ಸುಮಂತ್ ಅವರಿಗೆ ಕೋಚಿಂಗ್ ಸೆಂಟರ್ ತೆರೆಯುವ ಬಯಕೆ ಚಿಗುರೊಡೆಯಿತು. 2016ರಲ್ಲಿ ಬಾಡಿಗೆ ಕೊಠಡಿ ಪಡೆದು ಎಕ್ಸೆಲ್ ಕೋಚಿಂಗ್ ಸೆಂಟರ್ ತೆರೆದರು. ಭಾನುವಾರ ಮತ್ತು ಇತರ ರಜಾ ದಿನಗಳಲ್ಲಿ 4 ವಿದ್ಯಾರ್ಥಿಗಳಿಗೆ ಉಚಿತವಾಗಿ JEE NEET ತರಬೇತಿ ನೀಡುವ ಮೂಲಕ ಸಂಸ್ಥೆ ಆರಂಭವಾಯಿತು.
ಖಂಡಿತವಾಗಿ ಕೂಡ ನಮ್ಮ ಬಾಲ್ಯವನ್ನು ನಾವು ನೆನಪು ಮಾಡಿಕೊಳ್ಳೇಬೇಕು. ತುಂಬ ಒಂದು ಕಷ್ಟದ ದಿನಗಳ ಆ ಸಂದರ್ಭದಲ್ಲಿ. ನಾನು ಹುಟ್ಟಿದ್ದು ನಾರಾವಿಯಲ್ಲಿ, ನಮ್ಮನ ಮನೆ ನಾರಾವಿಯವರು, ನಂದು ಮನೆ ಬಂಗಾಡಿ. ನಾನು ಒಂದು ಸಣ್ಣ ಒಂದು ಹುಲ್ಲಿನ ಮನೆಯಲ್ಲಿ ಹುಟ್ಟಿದವ ನಾನು. ಎಷ್ಟು ಕಷ್ಟ ಇತ್ತು ಅಂತ ಹೇಳಿದರೆ ವಿದ್ಯಾಭ್ಯಾಸ ಸಂದರ್ಭದಲ್ಲಿ ಒಂದು ಹೊತ್ತಿಗೆ ಊಟಕ್ಕೂ ಕೂಡ ನಾವು ಕಷ್ಟಪಡುವಂಥ ಪರಿಸ್ಥಿತಿ ಆ ಸಂದರ್ಭದಲ್ಲಿ. ಒಂದು ಮನೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಕಡಿರುದ್ಯವರ ಅಂತೇಳಿ ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿದೆ, ಒಂದು ಬಂಗಾಡಿಯ ಹತ್ತಿರ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾನು ಓದಿದವ, ಕನ್ನಡ ಮೀಡಿಯಂ ಶಾಲೆಯಲ್ಲಿ ಓದಿದವ 7thವರೆಗೆ. ಆಮೇಲೆ 8ರಿಂದ ನನ್ನ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಪರಂಪೂಜ್ಯ ಕಾವಂದರ ಆಶೀರ್ವಾದದಲ್ಲಿ ನನಗೆ ಒಂದು ಸಿಕ್ತು, ರತ್ನಮಾನಸ ಅಂತ ಹೇಳಿ ನಮ್ಮ ಪರಂಪೂಜ್ಯ ವೀರೇಂದ್ರ ಹೆಗ್ಡೆಯವರು ನಡೆಸುವಂಥ ಸಂಸ್ಥೆ. ಅಲ್ಲಿ ನಾನು 3 ವರ್ಷ 8th 9th 10thಲ್ಲಿ Kannada medium ಅದು ಕೂಡ. ಬಟ್ ನಾನು ಹಾಸ್ಟೆಲ್ ಜೀವನದಲ್ಲಿ ನನಗೆ ಒಂದು ಒಳ್ಳೆಯ ಜೀವನ ಶಿಕ್ಷಣ ಪಡೀಲಿಕ್ಕೆ ನನಗೆ ಹೆಲ್ಪ್ ಆಯಿತು. ಯಾಕೆಂತ ಹೇಳಿದರೆ ನಾನು ಇಂದು ಒಂದು ಕಾಲೇಜನ್ನು ರನ್ ಮಾಡಬೇಕು ಅಥವಾ ಇಷ್ಟು ಹಾಸ್ಟೆಲಲ್ಲಿ ಮಕ್ಕಳನ್ನು ರನ್ ಮಾಡಬೇಕು ಅಂತ ಹೇಳಿದರೆ ನಾನು 8ರಿಂದ PUCವರೆಗೆ ನಾನು ರತ್ನಮಾನಸ ಮತ್ತು ಸಿದ್ಧವಂತ ಸ್ಟೂಡೆಂಟ್. ಅದು ಕೂಡ ಪರಂಪೂಜ್ಯ ಕಾವಂದರ ಒಂದು ಶಿಷ್ಯ ಆಗಿ ಅವರ ಒಂದು ಆಶೀರ್ವಾದದಲ್ಲಿ ಬೆಳೆದದ್ದು ನನ್ನ ಜೀವನದ ಒಂದು ಪ್ರಮುಖ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆಮೇಲೆ ನಾನು ಡಿಗ್ರಿ ಕೂಡ SDMಲ್ಲಿ PCM ತೆಕ್ಕೊಂಡು BSc ಪದವಿಯನ್ನು ಪಡೆದು ನಂತರ ದಿನಗಳಲ್ಲಿ ನಾನು ಮಣಿಪಾಲದಲ್ಲಿ MSc ಪದವಿಯನ್ನು ಪಡೀಲಿಕ್ಕೋಸ್ಕರ MITಯಲ್ಲಿ ಎಂಟ್ರೆನ್ಸ್ ಟೆಸ್ಟ್ ಬರೆದು MITಯಲ್ಲಿ ನಾನು MSc ಪಡೀಲಿಕ್ಕೆ ಸೇರಿದೆ. ಆ ಸಂದರ್ಭದಲ್ಲಿ ನಾನು MSc ಓದೋ ಸಂದರ್ಭದಲ್ಲಿ ಸಂಜೆ ಹೊತ್ತಲ್ಲಿ ನಮ್ಮ ಮಕ್ಕಳಿಗೆ 10th ಓದುವಂಥ ಮಕ್ಕಳಿಗೆ ಉಚಿತವಾಗಿ ಒಂದು ಕೋಚಿಂಗ್ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೆ. ಮತ್ತು ನನಗೆ ಸ್ವಲ್ಪ ಖರ್ಚು ಕೂಡ ಆಗ್ತಾಯಿತ್ತು ಆ ಸಂದರ್ಭದಲ್ಲಿ, ಓದುವ ಸಂದರ್ಭದಲ್ಲಿ. ಸೊ ಅದರಿಂದ ನನಗೆ ಒಂದು ಈ ಟೀಚಿಂಗ್ ಬಗ್ಗೆ ಇಂಟ್ರೆಸ್ಟ್ ಬರಲಿಕ್ಕೆ ತುಂಬ ಹೆಲ್ಪ್ ಆಯಿತು. ಹೇಗೂ ನಾನು MSc chemistry ಪಡೆದಿರುವ ಕಾರಣ MSc ಮುಗಿದ ತಕ್ಷಣ ಕಂಪೆನಿಗೆ ನಾನು ಸೆಲೆಕ್ಟ್ ಆಗಿದ್ದರೂ ಕೂಡ ನಾನೊಂದು ಲೆಕ್ಚರ್ ಆಗಬೇಕು, ಒಂದು ಟೀಚಿಂಗಲ್ಲಿ ನಂಗೆ ತುಂಬ ಇಂಟ್ರೆಸ್ಟ್ ಇತ್ತು. ಯಾಕೆಂತ ಹೇಳಿದರೆ ಒಬ್ಬ ಮಕ್ಕಳನ್ನು ಭವಿಷ್ಯವನ್ನು ಬದಲಿಸುವಂಥ ಕೆಲಸ ಮತ್ತು ಸೋಷಿಯಲ್ ವರ್ಕ್ ಇದು, ನಮ್ಮಿಂದಾಗಿ ಒಂದು ಸಮಾಜವನ್ನು ರೂಪಿಸುವಂಥ ಕೆಲಸವನ್ನು ನಾವು ಮಾಡ್ಬೋದು ಟೀಚರಾಗಿ. ಯಾಕೆಂತ ಹೇಳಿದರೆ ಇಂದಿನ ಮಕ್ಕಳೇ ಮುಂದಿನ ಒಂದು ಜನಾಂಗ, ಪ್ರಜೆಗಳು. ಹಾಗಾಗಿ ಇಂದಿನ ಒಳ್ಳೆ ಮಕ್ಕಳನ್ನು ನಾವು ಒಂದು ಒಳ್ಳೆ ದೇಶದ ಪ್ರಜೆ ಆಗಬೇಕು, ಅಪ್ಪ ಅಮ್ಮನಿಗೆ ಒಂದು ಒಳ್ಳೆ ಆಸ್ತಿ ಆಗಬೇಕು ಅಂತ ಹೇಳುವಂಥ ಒಳ್ಳೆಯ ಉದ್ದೇಶ ನನಗೆ ಮೊದಲಿಂದಲೂ ಇತ್ತು. ಹಾಗಾಗಿ ನಾನು ಟೀಚಿಂಗ್ ಜಾಬ್ಗೆ ಸೇರಿದೆ. ಆ ಸಂದರ್ಭದಲ್ಲಿ ಆಳ್ವಾಸ್ PUC ಕಾಲೇಜಲ್ಲಿ ನಾನು ಲೆಕ್ಚರ್ ಆಗಿ ಸ್ಟಾರ್ಟಿಂಗಲ್ಲಿ ಸೇರಿದ್ದು. ನಮ್ಮಲ್ಲಿ ಒಂದು 503 ಮಂದಿ ಎಂಪ್ಲಾಯೀಸ್ ಇದ್ದಾರೆ. ಟೀಚಿಂಗ್, ನಾನ್ ಟೀಚಿಂಗ್ ಅವ್ರು ಇರ್ಬೋದು, ವಾರ್ಡನ್ಸ್ ಇರ್ಬೋದು, ಕ್ಲೀನಿಂಗ್ನವ್ರು ಇರ್ಬೋದು, ಅಥವಾ ನಮ್ಮ ಫುಡ್ ಪ್ರಿಪೇರ್ ಮಾಡುವಂಥವ್ರು ಇರ್ಬೋದು, ಎಲ್ಲರೂ ಸೇರಿ ಒಂದು 503 ಮಂದಿ ಸ್ಟಾಫ್ ಇದ್ದಾರೆ. ಎಲ್ಲರೂ ಒಂದು ಒಗ್ಗಟ್ಟಲ್ಲಿ ನಾವು ಹೋಗ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ನಮ್ಮಲ್ಲಿ ಹಾಸ್ಟೆಲ್ ಕೂಡ ತುಂಬ ಸಿಸ್ಟಮ್ಯಾಟಿಕ್ ಆಗಿ ನಡೀತಾ ಉಂಟು. ಒಂದು ರೂಮಲ್ಲಿ 3 ಮಂದಿ ಇರುವಂಥದ್ದು, ವಿತ್ ಅಟ್ಯಾಚ್ ಬಾತ್ರೂಮ್, ಟಾಯ್ಲೆಟ್ ಇದೆ. ಬೆಳಿಗ್ಗೆ 5 ಗಂಟೆಗೆ ಎದ್ದರೆ ರಾತ್ರಿ ಒಂದು 10:30ವರೆಗೆ ಮಕ್ಕಳಿಗೆ ನಾವು ಒಂದು ಮನೇಲಿ ಹೇಗೆ ನೋಡ್ಕೊಳ್ತೇವೆ ಅದಕ್ಕಿಂತಲೂ ಚೆನ್ನಾಗಿ ನಾವು ನೋಡ್ಕೊಳ್ಳುವ ಕಾರಣ ಮೊಬೈಲ್ ಇಲ್ಲ, ಒಂದು ಒಳ್ಳೆಯ ವಾತಾವರಣ, ಸಿಸ್ಟಮ್ ಕ್ರಿಯೇಟ್ ಮಾಡಿದ್ದೇವೆ. ಒಳ್ಳೆಯ ಸಿಸ್ಟಮ್ ಇದೆ, ಒಳ್ಳೆ ಟೀಮ್ ಇದೆ ನಮ್ಮದು. ಅದೆರಡೂ ಕೂಡ ನಮ್ಮ ಸಕ್ಸಸ್ಸಿಗೆ ಕಾರಣ ಅಂತ ಹೇಳಲಿಕ್ಕೆ ತುಂಬ ಖುಷಿ ಪಡ್ತಾ ಇದ್ದೇನೆ.
ದೊಡ್ಡವನಾದ ಬಳಿಕ ಏನಾದರೂ ಸಾಧಿಸಬೇಕೆಂಬ ಬಾಲ್ಯದ ಬಯಕೆ ಸುಮಂತ್ ಅವರಿಗೆ ನೆನಪಾಯಿತು.
ಉದ್ಯೋಗ ತೊರೆದರು. ಮುಂದಿನ ಹಾದಿಯ ಬಗ್ಗೆ ದೃಢ ನಿಲುವು ತಳೆದರು. ಒಂದು ಮುಂಜಾನೆ ತಂದೆ ತಾಯಿಯ ಕಾಲಿಗೆರಗಿ ಆಶೀರ್ವಾದ ಪಡೆದ ಸುಮಂತ್ ಅವರು ಗುರುವಾಯನಕೆರೆಗೆ ಆಗಮಿಸಿ ಇನ್ಫಿನಿಟಿ ಶಿಕ್ಷಣ ಪ್ರತಿಷ್ಠಾನ ಆರಂಭಿಸಿದರು. 2019ರಲ್ಲಿ ಪ್ರತಿಷ್ಠಾನದ ಮೂಲಕ ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ಹಾಗೂ ಎಕ್ಸೆಲ್ ನೀಟ್ ಕೋಚಿಂಗ್ ಸೆಂಟರ್ ತೆರೆದರು. ಆರಂಭಿಕ ಹಂತದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಲ ನೀಡಲು ಹಿಂದೇಟು ಹಾಕಿದಾಗ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಡಾಕ್ಟರ್ MN Rajendra Kumar ಅವರು ತಮ್ಮ ಬ್ಯಾಂಕ್ ಮೂಲಕ ಆರ್ಥಿಕ ನೆರವು ಒದಗಿಸಿ ಕಾಲೇಜು ಆರಂಭಿಸಲು ಸಹಕರಿಸಿದರು ಎಂದು ಸುಮಂತ್ ಕುಮಾರ್ ಸ್ಮರಿಸಿಕೊಳ್ಳುತ್ತಿದ್ದಾರೆ.
ಖಂಡಿತವಾಗಿ ಕೂಡ ನಮ್ಮಲ್ಲಿ ಎವ್ರಿ ಇಯರ್ ಕೂಡ ಒಳ್ಳೆ ರಿಸಲ್ಟ್ ಬರ್ತಾ ಉಂಟು. ಈಗ ಲಾಸ್ಟ್ ಇಯರ್ದು ಎಕ್ಸಾಂಪಲ್ ತಗೊಳ್ಳೋದಾದರೆ 457 ಮಕ್ಕಳು ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದರು ಸೆಕೆಂಡ್ PUC annual ಎಕ್ಸಾಮಲ್ಲಿ. 100% ರಿಸಲ್ಟ್ ಬಂದಿದೆ. ಅದರಲ್ಲಿ 90% ಮಕ್ಕಳು ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿರುವಂಥದ್ದು. ಉಳಿದ 10% ಮಕ್ಕಳು ಫಸ್ಟ್ ಕ್ಲಾಸ್, ಸೆಕೆಂಡ್ ಕ್ಲಾಸ್ ಮತ್ತು ಥರ್ಡ್ ಕ್ಲಾಸ್ ಹೇಳುವಂಥದ್ದು ಹಿಸ್ಟ್ರಿಯಲ್ಲೇ ಇಲ್ಲ ನಮ್ಮದು ಒಂದದು. ಮತ್ತೊಂದೇನು ಅಂತ ಹೇಳಿ, ಲಾಸ್ಟ್ ಇಯರ್ ನಾವು ಟಾಪ್ 10 ರಿಸಲ್ಟ್ ತಗೊಂಡ್ರೆ ಸ್ಟೇಟ್ ಬೋರ್ಡಿದ್ದು 10 ಒಳಗಡೆ 8 ಮಕ್ಕಳು ನಮ್ಮಲ್ಲಿದ್ದಾರೆ. 597 ಇಬ್ಬರಿಗೆ ಬಂದಿದೆ, ಧನ್ವಿ ಭಟ್ ಮತ್ತು ಅನುಪ್ರಿಯ ಅಂತೇಳಿ ಇಬ್ಬರಿಗೆ 597 ಮಾರ್ಕ್ 600ಕ್ಕೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಫಸ್ಟ್ ಪ್ಲೇಸಲ್ಲಿದ್ದಾರೆ ಇಬ್ಬರು ಮಕ್ಕಳು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೈನ್ಸಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ. ಹಾಗೆ ನಮಗೆ ಪ್ರತಿ ವರ್ಷ ಒಳ್ಳೆ ರಿಸಲ್ಟ್ ಬರ್ತಾ ಉಂಟು. ಅಷ್ಟು ಮಾತ್ರ ಅಲ್ಲ, ನೀಟ್ ರಿಸಲ್ಟ್ ತಗೊಂಡಾಗಲೂ ಕೂಡ ಅಷ್ಟೇ, ನಮ್ಮ ಆದಿತ್ಯ ಇರ್ಬೋದು, ಸಂಜನಾ ಇರ್ಬೋದು, ಪ್ರಜ್ವಲ್ ಇರ್ಬೋದು. ಲಾಸ್ಟ್ ಇಯರ್ ರಿಸಲ್ಟ್ ತಗೊಂಡ್ರೆ ಪ್ರಜ್ವಲ್ ಅವರು 710 ಮಾರ್ಕ್ ತಗೊಂಡಿದ್ದಾರೆ 720ರಲ್ಲಿ. ಇದೊಂದು ಒಳ್ಳೆಯ ಸಂಚಲನವನ್ನು ಸೃಷ್ಟಿ ಮಾಡಿರುವಂಥದ್ದು. 4 ಮಕ್ಕಳು ಏಮ್ಸಿಗೆ ಸೆಲೆಕ್ಟ್ ಆಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಟೋಟಲಾಗಿ ನಮ್ಮಲ್ಲಿ ಎವ್ರಿ ಇಯರ್ ಮೆಡಿಕಲ್ ಎಷ್ಟು ಮಕ್ಕಳು ಹೋಗ್ತಾರೆ ಅಂತ ನೀವು ಕೇಳಿದರೆ, ಎವ್ರಿ ಇಯರ್ ಈಗ ಲಾಸ್ಟ್ ಇಯರ್ ನಮ್ಮಲ್ಲಿ ಬರೀ 500 ಮಕ್ಕಳಿದ್ದದ್ದು ಸೆಕೆಂಡ್ PUCಯಲ್ಲಿ. ಅದರಲ್ಲೊಂದು 200 ಮಕ್ಕಳು PCMC ಮತ್ತು ನಮ್ಮ ಇಂಜಿನಿಯರಿಂಗ್ ಹೋದವರು, 300 ಮಕ್ಕಳು ಮಾತ್ರ ನಮ್ಮಲ್ಲಿ ಮೆಡಿಕಲ್ ಕೋಚಿಂಗ್ ತಗೊಂಡಿದ್ದವರು. ಅದರಲ್ಲಿ ಒಂದು 200ಕ್ಕಿಂತಲೂ ಜಾಸ್ತಿ ಮಕ್ಕಳು ನಮ್ಮಲ್ಲಿ ಈಗ ಮೆಡಿಕಲ್ ಓದ್ತಾ ಇದ್ದಾರೆ. ನಾನು ಕೂಡ ತುಂಬ ಕಷ್ಟದಿಂದ ಬಡತನದಿಂದ ಓದಿದವ. 10ನೇ ಕ್ಲಾಸ್ವರೆಗೆ ಕೂಡ ನಾನು ಕನ್ನಡ ಮೀಡಿಯಮಲ್ಲೇ ಓದಿದವ. ಹಾಗಾಗಿ ಸರ್ಕಾರಿ ಕನ್ನಡ ಮೀಡಿಯಂ ಸ್ಕೂಲ್ಗಳನ್ನು ನಾನು ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದೇವೆ ಎಲ್ಲ ರೀತಿಯಲ್ಲಿ ಕೂಡ. ಈಗ ನಮ್ಮ ಗುರುವಾಯನಕೆರೆಯಲ್ಲಿ ಸ್ಕೂಲ್ ಇದೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ದತ್ತು ತೆಗೊಳ್ಳುವಂಥ ಪ್ರೋಸೆಸ್ಸನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ನಾವು ಯಾವುದೇ ರೀತಿಯ ಇಲ್ಲಿ ವ್ಯಾಪಾರೀಕರಣ ಇಲ್ಲ ನಮ್ಮ ಕಾಲೇಜಲ್ಲಿ. ಇಡೀ ನಮ್ಮ ಕರ್ನಾಟಕದ ಎಲ್ಲಿ ಬೇಕಾದ್ರೆ ಕೇಳಿ ನೋಡ್ಬೋದು, ಇಷ್ಟು ಒಳ್ಳೆ ಕ್ವಾಲಿಟಿಗೆ ಇಷ್ಟು ಕಮ್ಮಿ ಫೀಸ್ ಇರುವಂಥ ಕಾಲೇಜ್ ಯಾವುದು ಅಂತ ಹೇಳಿದ್ರೆ ಎಕ್ಸೆಲ್ ಮಾತ್ರ ಖಂಡಿತವಾಗಿ ಕೂಡ. ಹಾಗಾಗಿ ನಮ್ಮ ಉದ್ದೇಶ ಕೂಡ ಹಾಗೆ, ಒಂದು ಮಧ್ಯಮ ವರ್ಗದವರಿಗೆ ಮತ್ತು ಜನಗಳಿಗೆ ಹೆಲ್ಪ್ ಆಗಬೇಕು ಅಂತ ಹೇಳುವ ಕಾರಣಕ್ಕೆ ನಾವು ಮಾಡಿರುವಂಥ ಕಾಲೇಜ್. ನಮಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. ಅದೇ ರೀತಿ ನೀವು ವಿಜಯವಾಣಿಯವರು ಕೂಡ ಗುರುತಿಸಿದ್ದೀರಿ ನಮ್ಮನ್ನು, ತುಂಬ ಖುಷಿಯ ವಿಚಾರ. ಪ್ರತಿ ವರ್ಷ ಕೂಡ ನಮಗೆ ರಾಜ್ಯದ ಅನೇಕ ಪ್ರಶಸ್ತಿಗಳು ನಮಗೆ ಬರ್ತಾ ಉಂಟು. ಅಂತಾರಾಷ್ಟ್ರೀಯ ಬೆಹರಿನ್ ಮತ್ತು ನಮ್ಮ ಮಲೇಷಿಯಾ ಅವಾರ್ಡ್ಗಳು ಎರಡು ಕೂಡ ಸಿಕ್ಕಿರುವಂಥದ್ದು. ಹಾಗಾಗಿ ನಮಗೆ ಒಂದು ಮತ್ತು ನಮಗೆ ಪ್ರಶಸ್ತಿ ಅಂತ ಹೇಳಿದರೆ ನಮ್ಮ ವಿದ್ಯಾರ್ಥಿಗಳ ಒಂದು ನಮ್ಮಲ್ಲಿ 2 ವರ್ಷ ಓದಿ ಹೋಗುವಾಗ ಅವನೊಂದು ಗೌರ್ಮೆಂಟ್ ಸೀಟಲ್ಲಿ ಡಾಕ್ಟ್ರು ಓದಿದರೆ ಅದು ನಮಗೆ ದೊಡ್ಡ ಪ್ರಶಸ್ತಿ. ಯಾಕೆಂತ ಹೇಳಿ ನೋಡಿ, ಒಬ್ಬ ಮಧ್ಯಮ ವರ್ಗದವನಿಗೆ ಒಂದು ಯಾವುದೇ ಮೆಡಿಕಲ್ ಕಾಲೇಜಲ್ಲಿ MBBS ಮಾಡಬೇಕು ಅಂತ ಹೇಳಿದರೆ ತುಂಬ ಕಷ್ಟ ಇದೆ, ಕೋಟಿಗಟ್ಟಲೆ ಖರ್ಚಾಗ್ತದೆ. ಅದೇ ನಮ್ಮಲ್ಲಿ 2 ವರ್ಷ ಓದಿ ಹೋಗುವಾಗ ಅವನೊಂದು ಒಳ್ಳೆ ಮಾರ್ಕ್ ತೆಗೆದ್ರೆ, ನೀಟಲ್ಲಿ ಒಂದು ಸಾಧನೆ ಮಾಡಿದಾಗ ಅವನಿಗೆ ಮೆರಿಟ್ ಸೆಟ್ 1 ಲಕ್ಷಕ್ಕೆ 1 ಲಕ್ಷದಷ್ಟೇ ಆಗೋದು ವರ್ಷಕ್ಕೆ ಫೀಸ್. 5 ವರ್ಷ ಬರೀ 5 ಲಕ್ಷ. ನನಗೆ ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾವುದಿದೆ? ನಿಮ್ಮಂಥವ್ರು ಇದನ್ನೇ ಗುರುತಿಸುವಂಥದ್ದು ನಮ್ಮಲ್ಲಿ, ಅದು ತುಂಬ ಖುಷಿಯ ವಿಚಾರ.
ಆರಂಭದ ವರ್ಷದಲ್ಲೇ 100% ಫಲಿತಾಂಶ ದಾಖಲಿಸಿದ್ದು ಮಾತ್ರವಲ್ಲ, ಎಕ್ಸೆಲ್ ಪಿಯು ಕಾಲೇಜಿನ ವಿದ್ಯಾರ್ಥಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಸಂಸ್ಥೆ ಕರಾವಳಿಯಲ್ಲಿ ಸಂಚಲನ ಮೂಡಿಸಿತು. ಅಲ್ಲಿಂದ ಎಕ್ಸೆಲ್ ಯಶೋಗಾಥೆ ಆರಂಭ. 225 ವಿದ್ಯಾರ್ಥಿಗಳಿಂದ ಆರಂಭವಾದ ಎಕ್ಸೆಲ್ ಪಿಯು ಕಾಲೇಜು 5 ವರ್ಷದಲ್ಲಿ ಬೃಹತ್ ಸ್ವರೂಪದಲ್ಲಿ ಬೆಳೆದು ನಿಂತಿದೆ. ಪ್ರತಿ ವರ್ಷ ಪಿಯು ಬೋರ್ಡ್ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಕ್ಸೆಲ್ ವಿದ್ಯಾರ್ಥಿಗಳು ರಾಷ್ಟ್ರವ್ಯಾಪಿ ಅಮೋಘ ಸಾಧನೆ ಮಾಡುತ್ತಿದ್ದಾರೆ. ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ರಾಜ್ಯದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳು ಎಕ್ಸೆಲ್ ವಿದ್ಯಾಸಂಸ್ಥೆಯನ್ನ ಅರಸಿಕೊಂಡು ಬರುವಂತಾಗಿದೆ. ಧಾರ್ಮಿಕ ಸಾಮಾಜಿಕ ಕಾರ್ಯಗಳಲ್ಲೂ ಮುಂಚೂಣಿಯಲ್ಲಿರುವ ಸುಮಂತ್ ಕುಮಾರ್ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಕೋಚಿಂಗ್ ಸಹಿತ ಹಲವು ರಿಯಾಯಿತಿ ನೀಡುತ್ತಿದ್ದಾರೆ. ಎಕ್ಸೆಲ್ ಶಿಕ್ಷಣ ಸಂಸ್ಥೆಯಲ್ಲಿ ಶತ ಶಿಕ್ಷಕರಿಗೆ ಸಹಸ್ರ ನಮನ, ರಾಜ್ಯ ಮಟ್ಟದ ವಿಜ್ಞಾನ ಮೇಳ, ಕನ್ನಡ ಅಕ್ಷರೋತ್ಸವ, ಯೋಧರು ಹಾಗೂ ಆರಕ್ಷಕರನ್ನ ಗೌರವಿಸುವ ರಕ್ಷಕ ನಮನ, ಹೀಗೆ ವಿನೂತನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಶಕ್ತಿಯಾಗಿದ್ದಾರೆ.
ಗುರುವಾಯನಕೆರೆ ಎನ್ನುವ ಪುಟ್ಟ ಹಳ್ಳಿ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ತಾ ಇದೆ ಅಂತ ಹೇಳಿದರೆ ಅದರ ಹಿಂದೆ ಇರೋದು ಎಕ್ಸೆಲ್ ಎನ್ನುವಂತಹ ವಿದ್ಯಾಸಂಸ್ಥೆಗಳು. ಈ ಬೃಹತ್ತಾದ ವಿದ್ಯಾಸಂಸ್ಥೆಯಲ್ಲಿ ಇವತ್ತು 3000ದಷ್ಟು ವಿದ್ಯಾರ್ಥಿಗಳು, 200ಕ್ಕಿಂತ ಹೆಚ್ಚು ಜನ ಉಪನ್ಯಾಸಕರು, 500ರಷ್ಟು ಉದ್ಯೋಗಿಗಳು ಕೆಲಸ ಮಾಡ್ತಾ ಇದ್ದಾರೆ. ದಕ್ಷಿಣ ಭಾರತದಲ್ಲಿ ಬಹಳ ಪ್ರಸಿದ್ಧವಾದಂಥ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥ ಹಲವು ಉಪನ್ಯಾಸಕರು ಇವತ್ತು ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಕನಸು ಏನಿದೆ, ವೈದ್ಯರಾಗಬೇಕೆನ್ನುವಂತಹ, ಇಂಜಿನಿಯರ್ ಆಗಬೇಕೆನ್ನುವಂತಹ, ವಿಜ್ಞಾನಿ ಆಗಬೇಕೆನ್ನುವಂತಹ ಕನಸು ಏನಿದೆ, ಅದೇ ರೀತಿ NDA track ಮಾಡಬೇಕೆನ್ನುವಂತಹ ಕನಸು ಏನಿದೆ, ಆ ಕನಸಿಗೆ ನೀರೆರೆದು ಪೋಷಿಸುವಂತಹ ಉಪನ್ಯಾಸಕರು ನಮ್ಮಲ್ಲಿ ಇದ್ದಾರೆ. 3000ದಷ್ಟು ವಿದ್ಯಾರ್ಥಿಗಳ ಕನಸಿಗೆ ನೀರೆರೆಯುವಂತಹ ಒಂದು ಬೃಹತ್ತಾದ ಸಂಸ್ಥೆಯನ್ನು ಕಟ್ಟಿಕೊಡುವಲ್ಲಿ ಸುಮಂತ್ ಕುಮಾರ್ ಜೈನ್ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದರೆ ಅದರ ಹಿಂದೆ ಇರೋದು ಅವರ ಅಚಲವಾದ ಗುರಿ, ಪರಿಶ್ರಮ, ಪ್ರತಿಭೆ, ವಿದ್ವತ್ತು ಎಲ್ಲವನ್ನ ನಾವು ಪರಿಗಣಿಸಬೇಕಾಗ್ತದೆ. ಪ್ರತಿ ಉಪನ್ಯಾಸಕನ ಜೊತೆಗೆ ಒಬ್ಬ ಕುಟುಂಬದ ಸದಸ್ಯ ಎನ್ನುವ ರೀತಿಯಲ್ಲಿ ಅವರು ಬೆರೆತಿರುವ ಕಾರಣ ಇಲ್ಲಿ ಬಂದಂತಹ ಯಾವುದೇ ಉಪನ್ಯಾಸಕ ಆಗಲಿ ಸಹೋದ್ಯೋಗಿ ಆಗಲಿ ಇಲ್ಲಿಂದ ಬಿಟ್ಟು ಹೋಗುವಂಥ ಮಾತೇ ಇಲ್ಲ. ಹಾಗಾಗಿ ಸಂಸ್ಥೆ ವರ್ಷದಿಂದ ವರ್ಷಕ್ಕೆ ಬೆಳೀತಾ ಹೋಗಿದೆ. ಶೈಕ್ಷಣಿಕವಾಗಿ ಕೂಡ ಅದ್ಭುತವಾದಂತಹ ಪ್ರಗತಿಯನ್ನು ಸಾಧಿಸ್ತಾ ಹೋಗಿದೆ.
ಕರ್ನಾಟಕ ಮಾತ್ರವಲ್ಲದೆ ಕೇರಳ, ಮಹಾರಾಷ್ಟ್ರ, ದುಬೈ, ಕತಾರ್, ಕುವೈಟ್ನಿಂದ ಮಕ್ಕಳು ಗುರುವಾಯನಕೆರೆಯ ಎಕ್ಸೆಲ್ ಕಾಲೇಜಿನಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಪ್ರತಿ ವರ್ಷ ಇಲ್ಲಿನ 100ಕ್ಕೂ ಅಧಿಕ ವಿದ್ಯಾರ್ಥಿಗಳು ದೇಶದ ವಿವಿಧ ಏಮ್ಸ್ಗಳಿಗೆ ಪ್ರವೇಶ ಪಡೆಯುತ್ತಿರುವುದು ಇದಕ್ಕೆ ನಿದರ್ಶನವಾಗಿದೆ. 2024ನೇ ಸಾಲಿನಲ್ಲಿ ನೀಟ್ ಬರೆದ 180 ವಿದ್ಯಾರ್ಥಿಗಳ ಪೈಕಿ 176 ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣಕ್ಕೆ ಅರ್ಹರಾಗಿದ್ದಾರೆ. 26 ಮಂದಿ 550ಕ್ಕಿಂತ ಹೆಚ್ಚು ಅಂಕ ಹಾಗೂ 11 ವಿದ್ಯಾರ್ಥಿಗಳು 600ಕ್ಕಿಂತ ಅಧಿಕ ಅಂಕ ಗಳಿಸಿದ್ದಾರೆ. 35ನೇ ರಾಷ್ಟ್ರೀಯ ಕೆಟಗರಿ ರ್ಯಾಂಕ್ ಪಡೆದ ಸಂಸ್ಥೆಯ ವಿದ್ಯಾರ್ಥಿನಿ ಸಂಜನಾ ಇ ರೈನವರ್ ಭೋಪಾಲ್ನ ಏಮ್ಸ್ನಲ್ಲಿ ಸ್ಥಾನ ಪಡೆದರೆ, 720ರಲ್ಲಿ 692 ಅಂಕ ಪಡೆದ ಆದಿತ್ ಜೈನ್ ಭುವನೇಶ್ವರದ ಏಮ್ಸ್ನಲ್ಲಿ ಮೆಡಿಕಲ್ ಕೋರ್ಸ್ಗೆ ಪ್ರವೇಶ ಪಡೆದಿದ್ದಾರೆ.
ಸುಮಂತ್ ಸರ್ ಒಂದು ವಿಶಿಷ್ಟವಾದಂಥ ಒಂದು ವ್ಯಕ್ತಿತ್ವ. ಇಷ್ಟು ದೊಡ್ಡ ಒಂದು ಸಂಸ್ಥೆ, ಒಂದು 2000 ಮಕ್ಕಳನ್ನು ಇಲ್ಲಿ ನಾವು ನಿಭಾಯಿಸುವಾಗ ನಮಗೆ ಬೆಟ್ಟದಷ್ಟು ಸವಾಲುಗಳು ನಿತ್ಯವೂ ಕಣ್ಣಿಗೆ ಬರುತ್ತೆ. ಅನೇಕ ಸವಾಲುಗಳು ನಮಗೆ ಎದುರಿಸಲಿಕ್ಕೆ ಅಧೈರ್ಯ ಮೂಡುವಂತಹ ಪರಿಸ್ಥಿತಿಗಳು ಬರುತ್ತೆ. ಹೇಗೆ ಇದನ್ನು ಎದುರಿಸುವುದು ಎನ್ನುವಂಥ ಭಯ ಕೆಲವೊಮ್ಮೆ ಕಾಡುತ್ತೆ. ಸೊ ಆಗ ಸುಮಂತ್ ಸರ್ ನಮಗೆ ಬಹಳ ಒಂದು ಉತ್ಕೃಷ್ಟ ಮಾರ್ಗದರ್ಶಕರಾಗಿ ಕಾಣ್ತಾರೆ. ಮತ್ತು ಇಷ್ಟು ದೊಡ್ಡ ಕಾಲೇಜಿನಲ್ಲಿ ಈ ರೀತಿಯ ಒಂದು ರಿಸಲ್ಟ್ಸ್, ಈ ರೀತಿಯ ಒಂದು ಫಲಿತಾಂಶ ಹೇಗೆ ಬರುತ್ತೆ ಎನ್ನುವಂಥದ್ದು ಎಲ್ಲರ ಒಂದು ಆಶ್ಚರ್ಯಕರವಾದಂಥ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಒಂದು ಸರಳವಾದ ಉತ್ತರ ಏನು ಅಂದರೆ, ನಾವು ಪ್ರತಿ ಮಕ್ಕಳನ್ನು ಗಮನಿಸ್ತೇವೆ. 15 ದಿವಸಕ್ಕೊಮ್ಮೆ ನಾವು ಪ್ರತಿ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡ್ತೇವೆ, ಅಕಾಡೆಮಿಕ್ ಕೌನ್ಸಿಲಿಂಗ್. ಅವರ ನೋಟ್ಸನ್ನು ಗಮನಿಸ್ತೇವೆ, ಅವರಿಗೆ ನಾವು ಕೊಟ್ಟಿರುವಂಥ ಅಸೈನ್ಮೆಂಟ್ಗಳನ್ನು ಗಮನಿಸ್ತೇವೆ, ಲಾಸ್ಟ್ ಪೇಜ್ ಬಿಹೇವಿಯರ್ ಹೇಗಿದೆ ಮಕ್ಕಳು ಅದನ್ನು ಗಮನಿಸ್ತೇವೆ. ಹಾಗಾಗಿ ಒಂದು ಕೌನ್ಸಿಲಿಂಗ್ ಸೆಷನ್ಸಲ್ಲಿ ಅಕಾಡೆಮಿಕ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಮ್ಯಾನೇಜ್ಮೆಂಟ್ನವ್ರು ಇರ್ತಾರೆ, ಪ್ರಿನ್ಸಿಪಲ್ ಆಗಿ ನಾನಿರ್ತೇನೆ. ಇವರೆಲ್ಲರೂ ಇದ್ದುಕೊಂಡು ಪ್ರತಿ ಮಗುವನ್ನು ನಾವು ಕರಿತೇವೆ. 15 ದಿವಸಕ್ಕೊಮ್ಮೆ ಒಂದು 15 ನಿಮಿಷ ಒಂದು ಮಗುವಿಗೆ ಕೊಡ್ತೇವೆ. ಆ ಮಗುವಿನ ಶೈಕ್ಷಣಿಕ ಪ್ರಗತಿಯನ್ನು ಅನಾಲಿಸಿಸ್ ಮಾಡ್ತೇವೆ. ಆ ಮಗುವಿಗೆ ಹಾಸ್ಟೆಲ್ನಲ್ಲಿ ವ್ಯವಸ್ಥೆಯ ದೃಷ್ಟಿಯಿಂದ ಏನಾದರೂ ಕೊರತೆಗಳಿದೆಯಾ, ಸಮಸ್ಯೆಗಳಿದೆಯಾ ಎನ್ನುವುದನ್ನು ಗಮನಿಸ್ತೇವೆ. ಅಥವಾ ಮಾನಸಿಕವಾಗಿ ಏನಾದರೂ ಒತ್ತಡಗಳಿದೆಯಾ ಇದನ್ನು ಕೂಡ ಗಮನಿಸ್ತೇವೆ. ಇವೆಲ್ಲವನ್ನು ಗಮನಿಸಿ ಮಕ್ಕಳಿಗೆ ಏನು ಸೂಕ್ತವಾದ ಮಾರ್ಗದರ್ಶನ ಬೇಕು ಅದನ್ನು ನಾವು ಕೊಡ್ತೇವೆ. ಹಾಗೆ ಈ ಎಕ್ಸೆಲ್ಗೆ ಈ ರೀತಿಯ ಒಂದು ಅದ್ಭುತವಾದಂತಹ ಒಂದು ಉತ್ಕೃಷ್ಟವಾದಂತಹ ಫಲಿತಾಂಶ ಬರಲಿಕ್ಕೆ ಕಾರಣ ಆಗಿದೆ.
ಸುಮಂತ್ ಅವರು ಯಾವುದೇ ಕಾರ್ಯ ಕೈಗೊಳ್ಳುವುದಿದ್ದರೂ ತಂದೆ ತಾಯಿಯ ಆಶೀರ್ವಾದ ಪಡೆದೇ ಆರಂಭಿಸುತ್ತಾರೆ. ಸಂಸ್ಥೆಯ ಎಲ್ಲಾ ಕಟ್ಟಡದ ಶಂಕುಸ್ಥಾಪನೆ ಹೆತ್ತವರಿಂದಲೇ ನೆರವೇರಿಸಿದ್ದಾರೆ. ಒಡಹುಟ್ಟಿದ ತಂಗಿ ಸಹನಾ ಜೈನ್ ಶಿಕ್ಷಣ ಸಂಸ್ಥೆಯ ಪ್ರಗತಿಗೆ ಅಣ್ಣನಿಗೆ ಸಾಥ್ ನೀಡುತ್ತಿದ್ದಾರೆ. ಸಾಮಾನ್ಯ ಹಿನ್ನೆಲೆಯಿಂದ ಬಂದ ಯುವಕನೋರ್ವ ಹೇಗೆ ಸಮಾಜಕ್ಕೆ ಮಾದರಿಯಾಗಬಹುದು ಎನ್ನುವುದಕ್ಕೆ ಸುಮಂತ್ ಕುಮಾರ್ ಆದರ್ಶ ನಿದರ್ಶನವಾಗಿ ನಮ್ಮೊಂದಿಗಿದ್ದಾರೆ. ಬೆಹ್ರೀನ್ ಇಂಡಿಯಾ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಮಲೇಷ್ಯಾ ಇಂಡಿಯಾ ಐಕಾನಿಕ್ ಅವಾರ್ಡ್ ಸಹಿತ ಹಲವು ಪ್ರಶಸ್ತಿ ಅರಸಿ ಬಂದಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಎಲ್ಲಾ ಕ್ಷೇತ್ರಗಳಲ್ಲೂ ಇಂತಹ ಅಪರೂಪದ ಸಾಧನೆಗೈದ ಸುಮಂತ್ ಕುಮಾರ್ ಜೈನ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ Vijayaratna ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.